ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ದೋಸೆಗೆ ನೆನೆ ಹಾಕಿದ್ದೆ. ಈ ಒಂದು ಪಾವಿನ ಅಳತೆಯಲ್ಲಿ 3 ಪಾವು ಸೊಸೈಟಿ ಅಕ್ಕಿ ಮತ್ತು 1 ಪಾವು ಉದ್ದಿನಬೇಳೆ, ಅರ್ಧ ಪಾವಿಗಿನ್ನ ಸ್ವಲ್ಪ ಜಾಸ್ತಿ ಗಟ್ಟಿ ಅವಲಕ್ಕಿ, ನನ್ನ ಕೈಯಲ್ಲಿ 2 ಮುಷ್ಟಿ ಅಂದರೆ ಈ ಪಾವಿನಲ್ಲಿ ಕಾಲು ಪಾವು ಇಷ್ಟು ಕಡಲೆಬೇಳೆ ಮತ್ತು 2ರಿಂದ 3 ಸ್ಪೂನು ಮೆಂತ್ಯ. ಇದಿಷ್ಟನ್ನು 6 ಗಂಟೆಗಳ ಕಾಲದಿಂದ ಚೆನ್ನಾಗಿ ತೊಳೆದು ನೆನೆ ಹಾಕಿದ್ದೆ. ಈಗ ಚೆನ್ನಾಗಿ ಉಂಟು ಬಂದಿದೆ. ಈಗ ನೋಡಿ, ಬೇಳೆ ಎಲ್ಲ ಚೆನ್ನಾಗಿ ಉಂಟು ಬಂದಿದೆ. ಈಗ ಎಲ್ಲವನ್ನು ಒಟ್ಟಿಗೆ ನೆನೆ ಹಾಕಿದ್ದೆ ಈ ಸರಿ. ಈಗ ಗಟ್ಟಿಯಾಗಿ ರುಬ್ಬಿ ಇಟ್ಕೊತೀನಿ. ಬೆಳಗ್ಗೆ ನಾನು ತೋರಿಸ್ತೀನಿ ಏನು ದೋಸೆ ಮಾಡ್ತೀನಿ, ಇನ್ನು ಏನೇನು ಇದಕ್ಕೆ ಹಾಕ್ತೀನಿ ಅನ್ನೋದನ್ನೆಲ್ಲ ಬೆಳಗ್ಗೆ ಶೇರ್ ಮಾಡ್ತೀನಿ. ಈಗ ಇದನ್ನು ರುಬ್ಬಿ ಉಪ್ಪು ಹಾಕಿ ಚೆನ್ನಾಗಿ ನನ್ನ ಅಂಗೈಯಲ್ಲಿ ತಿರುವಿ ಇಟ್ಬಿಡ್ತೀನಿ. ಬೆಳಗ್ಗೆ ಮತ್ತೆ ಸಿಗ್ತೀನಿ. ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ರಾತ್ರಿ ನಿಮಗೆ ದೋಸೆ ಹಿಟ್ಟನ್ನ ರುಬ್ಬಿ ಇಟ್ಟಿದ್ದೆ. ನಾನು ಅದನ್ನು ನಿಮಗೆ ಹೇಳಿದ್ದೆ. ರುಬ್ಬೋದನ್ನೇನು ತೋರಿಸಿರಲಿಲ್ಲ. ನಾನು ಏನೇನು ತೊಗೊಂಡಿದ್ದೀನಿ ಪದಾರ್ಥವನ್ನು ರುಬ್ತೀನಿ ಅಂತ ಎಲ್ಲ ಹೇಳಿದ್ದೆ. ನೋಡಿ, ಈಗ ಅದು ರುಬ್ಬಿ ರಾತ್ರಿ ಉಪ್ಪಾಕಿಯೂ ಸಹ ಇಟ್ಟಿದೆ. ನೋಡಿ, ಈಗ ಹೇಗೆ ಉಬ್ಬು ಬಂದಿದೆ, ಹುಳಿ ಬಂದಿದೆ. ಈ ಹದದಲ್ಲಿದ್ದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ ಅಂತ. ಈಗ ಇದಕ್ಕೆ ನಾನು ಇನ್ನೇನು ಹಾಕ್ತೀನಿ ಅನ್ನೋದನ್ನು ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ. ನಾನಿವತ್ತು ಮಾಡ್ತಾ ಇರೋದು ಆಂಧ್ರ ಪ್ರದೇಶ ರಾಜ್ಯದ ಪ್ರಖ್ಯಾತ ಪೆಸರೊಟ್ಟು ದೋಸೆ. ಈ ಪೆಸರೊಟ್ಟು ದೋಸೆಯನ್ನು ಒಂದೊಂದು ವಿಧಾನದಲ್ಲಿ ಒಬ್ಬೊಬ್ಬರು ಮಾಡ್ತಾರೆ. ಆಂಧ್ರ ಪ್ರದೇಶದಲ್ಲಿ ಕರಾವಳಿ ಭಾಗದಲ್ಲಿ ಒಂಥರ ಮಾಡ್ತಾರೆ, ಬಯಲು ಸೀಮೆ ಭಾಗದಲ್ಲಿ ಒಂಥರ ಮಾಡ್ತಾರೆ. ಸೊ ನಾನು ಮಾಡ್ತಾ ಇರೋದು ಕರಾವಳಿ ಭಾಗದಲ್ಲಿ ಮಾಡ್ತಕ್ಕಂಥ ಒಂದು ವಿಧಾನವನ್ನು. ಯಾಕೆಂದರೆ ಕಳೆದ ಜುಲೈ ತಿಂಗಳಲ್ಲಿ ನಾನು ಆಂಧ್ರ ಪ್ರದೇಶ ಯಾತ್ರೆ ಹೋಗಿದ್ದಾಗ ಅಲ್ಲಿ ಕರಾವಳಿಯ ಪ್ರದೇಶ ರಾಜಮಂಡ್ರಿಯಲ್ಲಿ ನಾವು ಉಡುಪಿಯ ಹೋಟೆಲ್ಗೆ ಹೋಗಿದ್ವಿ. ಕನ್ನಡದವರೇ ಅವರು, ಉಡುಪಿಯವರು. ಅವರು ಆಂಧ್ರ ಪ್ರದೇಶದ ಪ್ರಖ್ಯಾತ ಪೆಸರೊಟ್ಟು ದೋಸೆಯನ್ನು ನಮಗೆ ಕೊಟ್ಟರು. ಬಟ್ ನಾನು ತಗೊಳ್ಳಿಲ್ಲ, ನನ್ನ ಸ್ನೇಹಿತ ಅರವಿಂದ ತಗೊಂಡು ತಿಂದ. ಅಲ್ಲಿ ಅವರು ಯಾವ ವಿಧಾನದಲ್ಲಿ ಮಾಡ್ತಾರೆ ಅನ್ನೋದನ್ನು ಕೇಳಿ ತಿಳ್ಕೊಂಡು ನಾನು ನಿಮಗೆ ಮಾಡ್ತಾ ಇರೋದು. ಅವರು ಪೆಸರೊಟ್ಟು ದೋಸೆಗೆ ಉಪ್ಪಿಟ್ಟನ್ನು ಹಾಕಿ ಕೊಡ್ತಾರೆ ಒಳಗಡೆಗೆ. ಅದು ಆ ಕರಾವಳಿ ಭಾಗದಲ್ಲಿ ಪ್ರಖ್ಯಾತಿ. ಆಂಧ್ರ ಪ್ರದೇಶದಲ್ಲಿ ಕರಾವಳಿ ಭಾಗದಲ್ಲಿ ಪೆಸರೊಟ್ಟು ದೋಸೆಗೆ ಉಪ್ಪಿಟ್ಟನ್ನು ಸೇರಿಸಿ ಕೊಡ್ತಾರೆ. ಇಲ್ಲಿ ನಾನು ಉಪ್ಪಿಟ್ಟು ಮಾಡ್ತಾ ಇಲ್ಲ. ಈ ರಾತ್ರಿ ನಾನು ಯಾವ ಅಕ್ಕಿ ಪಾವ್ನಲ್ಲಿ ಅಕ್ಕಿ ತೊಗೊಂಡಿದ್ದೆ ಅದೇ ಅಳತೆಯಲ್ಲಿ 1 ಪಾವು ಹೆಸರು ಕಾಳನ್ನು ನೆನೆಸ್ಕೊಂಡಿದ್ದೆ. ಈಗ ಇದನ್ನು ರುಬ್ಬಕ್ಕೆ ಹಸಿಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿಯನ್ನು ತೊಗೊಂಡಿದ್ದೀನಿ.
ಇಲ್ಲಿ ಕೆಲವರು ದಿಢೀರಂತ ಬೆಳಗ್ಗೆನೇ ನೆನೆ ಹಾಕ್ಕೊಂಡು ರಾತ್ರಿ ನೆನೆ ಹಾಕಿ ಬೆಳಗ್ಗೆ ರುಬ್ತಾರೆ. ನಾನು ಅವರನ್ನು ಕೇಳ್ದಂಗೆ ರಾತ್ರಿನೇ ನೀವು ದೋಸೆ ಸಂಪಣನ ಮಾಮೂಲಿ ಹೇಗೆ ರುಬ್ಕೊತೀರ ಆ ರುಬ್ಕೊಳ್ಳಿ, ಬೆಳಗ್ಗೆ ತನಕ ಹುಳಿ ಬರ್ಸ್ಕೊಳ್ಳಿ, ರಾತ್ರಿ ಹೆಸರು ಕಾಳನ್ನ ನೆನೆ ಹಾಕಿ ಬೆಳಗ್ಗೆ ರುಬ್ಬಿ ಅದನ್ನು ಆ ಸಂಪಣಕ್ಕೆ ಬೆರೆಸಿ, ಜೊತೆಗೆ ನೀವು ಶುಂಠಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಆಪ್ಷನಲ್, ನಿಮ್ಗಿಷ್ಟ ಇದ್ದರೆ ಹಾಕೋಬೋದು. ಹೆಸರು ಕಾಳನ್ನ ಮಾತ್ರ ನೆನೆಸಿ ರುಬ್ಬಿ ಹಾಕಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಇದು ಈ ಕರಾವಳಿ ಭಾಗದಲ್ಲಿ ಮಾಡ್ತಕ್ಕಂಥ ಪೆಸರೊಟ್ಟು ದೋಸೆಯ ವಿಶೇಷ ಅಂತ ಅವ್ರು ನನಗೆ ವಿವರಣೆಯನ್ನು ಕೊಟ್ಟಿದ್ದರು. ನಾನು ಅದೇ ರೀತಿ ನಾನು ಇಲ್ಲಿ ಸ್ವಲ್ಪ ಹೆಚ್ಚಾಗಿ ಜೊತೆಗೆ ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇಡ್ಲಿ ಸಂಪಣದ ಅದಕ್ಕೆ ಗಟ್ಟಿಗೆ ನಾವು ರುಬ್ಕೋಬೇಕು. ಯಾಕೆಂದರೆ ಅಲ್ಲಿ ದೋಸೆ ಸಂಪಣಕ್ಕೆ ನೀರು ಹಾಕಿ ರುಬ್ಬಿರ್ತೀವಿ, ಆದ್ದರಿಂದ ಉಪ್ಪು ನಾನು ಅಲ್ಲೇ ಬೆರೆಸಿದ್ದೀನಿ, ಇದಕ್ಕೆ ಉಪ್ಪು ಹಾಕಲ್ಲ. ಇದನ್ನು ರುಬ್ಕೊಂಡು ಬಂದು ಅದಕ್ಕೆ ಮಿಕ್ಸ್ ಮಾಡಿ ನಂತರ ನಾನು ನಿಮಗೆ ಶೇರ್ ಮಾಡ್ತೀನಿ. ಸ್ನೇಹಿತರೆ ನೋಡಿ, ಗಟ್ಟಿಗೆ ರುಬ್ಕೊಂಡು ನಾನು ದೋಸೆ ಸಂಪಣಕ್ಕೆ ಸಂಪೂರ್ಣ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಸಪ್ರೇಟಾಗಿ ಏನೂ ಮಾಡ್ಕೋತಾ ಇಲ್ಲ. ಇದಕ್ಕೆ ಅಲ್ಲಿ ಅವರು ಚಿರೋಟಿ ರವೆಯನ್ನು ಮಿಕ್ಸ್ ಮಾಡ್ತಾರೆ. ಯಾಕೆ ಅಂತಂದರೆ ದೋಸೆ ಗರಿಗರಿಯಾಗಿರಬೇಕು, ಒಳಗಡೆಗೆ ಅವರು ಉಪ್ಪಿಟ್ಟನ್ನು ಮಿಕ್ಸ್ ಮಾಡೋದ್ರಿಂದ. ಮೆತ್ತಗೆ ಇದ್ದರೆ ದೋಸೆ ಉಪ್ಪಿಟ್ಟನ್ನು ಹಾಕ್ಬಿಟ್ರೆ ಅದಿನ್ನೂ ಮೃದು ಆಗಿಬಿಡುತ್ತೆ. ಆದ್ದರಿಂದ ನಾನು ಸಹ ದೋಸೆ ಗರಿಗರಿಯಾಗಿರಲಿ, ನಾನು ಮಸಾಲೆ ದೋಸೆ ಟೈಪ್ ಮಾಡ್ಕೋತಾ ಇದ್ದೀನಿ. ಒಂದೊಂದು ಮಸಾಲೆ ದೋಸೆಯನ್ನು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ. ನೋಡಿ, ನಾನು ಈ ಒಂದು ಅಳತೆಯ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ಚಿರೋಟಿ ರವೆಯನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಉಪ್ಪಿನ ಅಂಶ ನಾನು ಮೊದಲೇ ಹಾಕಿರೋದ್ರಿಂದ ಎಕ್ಸ್ಟ್ರಾ ಉಪ್ಪೇನು ನಾನು ಹಾಕ್ಕೊತಾ ಇಲ್ಲ. ಈಗ ಇದನ್ನು ನನ್ನ ಅಂಗೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಂಡ್ಬಿಡ್ತೀನಿ. ಯಾಕೆಂದರೆ ನಾನು ಆಲೂಗೆಡ್ಡೆ ಪಲ್ಯ ಚಟ್ನಿ ಮಾಡೋವರೆಗೂ ಇದು ನೆನೆಯುತ್ತೆ. ಈಗ ಅಂಗೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ನೀವು ಸೌಟು ಗಿೌಟು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಡಿ, ಅದು ಸರಿಯಾಗಿ ಬೆರೆಯೋದಿಲ್ಲ. ಆದ್ದರಿಂದ ಅಂಗೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪಕ್ಕಕ್ಕೆ ತೆಗೆದಿಟ್ಕೊಂಡ್ಬಿಟ್ಟು ದೋಸೆ ಹಾಕಬೇಕಾದ್ರೆ ನಿಮಗೆ ಶೇರ್ ಮಾಡ್ತೀನಿ. ಸ್ನೇಹಿತರೆ ನೋಡಿ, ದೋಸೆ ಹಂಚಿಟ್ಕೊಂಡಿದ್ದೀನಿ, ಕಾದು ಬಂದಿದೆ. ಈಗ ನೀರು ಹಾಕ್ತಾ ಇದ್ದೀನಿ, ನೋಡಿದ್ರಲ್ಲ ಕಾದಿದೆ. ಈಗ ಇದನ್ನು ಕ್ಲೀನ್ ಮಾಡ್ಕೊಂಬಿಡೋಣ. ಒರೆಸ್ಕೊಂಬಿಟ್ಟು ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಸಂಪಣನ ಮತ್ತೊಂದು ಸರಿ ರೆಡಿ ಮಾಡ್ಕೊಂಡಿದ್ರು ನಾವು ಹೀಗೆ ತಿರುವ್ಕೋಬೇಕು. ಪ್ರತಿ ಸರಿ ಹಾಕಬೇಕಾದ್ರೂ ನಾವು ತಿರುವ್ಕೊಂಡೇ ಹಾಕಬೇಕು. ನೋಡ್ತಾ ಇದ್ದೀರಲ್ಲ, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇದು ಬೇಯಲಿ. ಸ್ನೇಹಿತರೆ, ನೀವು ಗರಿಗರಿಯಾಗಾದರೂ ಬೇಯಿಸ್ಕೋಬೋದು ಅಥವಾ ಮೃದುವಾಗಿ ಆದರೂ ಬೇಯಿಸ್ಕೋಬೋದು. ಈ ಪೆಸರೊಟ್ಟು ದೋಸೆ ಇದು ಪ್ರಖ್ಯಾತಿ ಆಂಧ್ರ ಪ್ರದೇಶದ ಒಂದು ತಿಂಡಿ. ಆಂಧ್ರ ಪ್ರದೇಶದ ರಾಜ್ಯದಲ್ಲಿ ತೆಲಂಗಾಣದಲ್ಲೇ ಒಂದು ಕಡೆ ಮಾಡ್ತಾರೆ, ಆಂಧ್ರ ಪ್ರದೇಶದ ಕರಾವಳಿ ಸೀಮೆಯಲ್ಲೇ ಒಂಥರ ಮಾಡ್ತಾರೆ, ಬಯಲು ಸೀಮೆಯಲ್ಲೇ ಒಂದು ವಿಧಾನದಲ್ಲಿ ಮಾಡ್ತಾರೆ ಈ ಒಂದು ಪೆಸರೊಟ್ಟು ದೋಸೆಯನ್ನು. ನಾನು ಕರಾವಳಿ ಸೀಮೆಯಲ್ಲಿ ಮಾಡ್ತಕ್ಕಂಥ ಒಂದು ವಿಧಾನದಲ್ಲಿ ನಾನು ಮಾಡಿರೋದು. ಈಗ ಇದು ಗರಿಗರಿಯಾಗಿ ಬೇಯಬೇಕು. ನೀವು ಲಿಡ್ನ ಕ್ಲೋಸ್ ಮಾಡಿ ಬೇಕಾದರೂ ಒಂದೇ ಕಡೆ ಬೇಯಿಸ್ಕೋಬೋದು, ತಿರುವು ಹಾಕಿ ಬೇಕಾದರೂ ನೀವು ಬೇಯಿಸ್ಕೋಬೋದು. ನಾನು ಒಂದೇ ಕಡೆ ಬೇಯಿಸ್ಕೊತಾ ಇದ್ದೀನಿ. ನಾನು ಮಸಾಲೆ ದೋಸೆ ಥರ ಮಾಡ್ಕೋತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಈಗ ಎಲ್ಲ ಬೇಯ್ದು ಬರ್ತಾ ಇದೆ. ಈ ಸಮಯದಲ್ಲಿ ನೀವು ಮಸಾಲೆ ದೋಸೆ ಮಾಡಿರ್ತಕ್ಕಂಥ ಖಾರವನ್ನು ನಿಮಗಿಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಅಲ್ಲಿ ಆಂಧ್ರದಲ್ಲಿ ಕರಾವಳಿಯಲ್ಲಿ ಏನು ಮಾಡ್ತಾರೆ ಅಂತಂದರೆ, ಈ ಸಮಯದಲ್ಲಿ ಬಿಸಿ ಬಿಸಿಯಾದ ಉಪ್ಪಿಟ್ಟು, ಅವರು ಉಪ್ಪಿಟ್ಟನ್ನು ಹಾಕ್ಕೊತಾರೆ ಇಲ್ಲಿ ಮಧ್ಯಭಾಗಕ್ಕೆ. ನಾವು ಹೇಗೆ ಪಲ್ಯ ಹಾಕ್ಕೊತೀವಿ, ಅವರು ಉಪ್ಪಿಟ್ಟನ್ನು ಹಾಕಿ ಕೊಡ್ತಾರೆ. ಇಷ್ಟೇ ವ್ಯತ್ಯಾಸ, ಇನ್ನೇನೂ ಇಲ್ಲ ಇಲ್ಲಿಗೂ ಅಲ್ಲಿಗೂ. ನಮ್ಮಲ್ಲಿ ಯಾರು ದೋಸೆಗೆ ಉಪ್ಪಿಟ್ಟು ಹಾಕ್ಕೊಂಡು ಅಷ್ಟೊಂದು ತಿನ್ನೋಕೆ ಇಷ್ಟಪಡೋದಿಲ್ಲ. ಆದ್ದರಿಂದ ನಾನು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಆಮೇಲೆ ನಿಮಗೆ ಆಂಧ್ರ ಪ್ರದೇಶದಲ್ಲಿ ಈ ಆಲೂಗೆಡ್ಡೆ ಪಲ್ಯನೇ ಒಂದು ರೀತಿ ಮಾಡ್ತಾರೆ. ನಾನು ಅದೇ ರೀತಿಯಲ್ಲಿ ನಾನು ಅವರನ್ನೇ ಕೇಳಿ ತಿಳ್ಕೊಂಡು ಮಾಡಿದ್ದೀನಿ. ನೋಡಿ, ಇದ್ರ ಬಣ್ಣನೇ ಒಂಥರ. ಈಗ ಇದನ್ನು ನಾವು ನಿಮಗೆ ರೌಂಡಾಗಿ ಬೇಕಾದ್ರೂ ಮಡಚ್ಕೊಳ್ಳಿ, ಯಾವ ರೀತಿ ಬೇಕಾದರೂ ಮಾಡ್ಕೊಳ್ಳಿ. ನೋಡಿ, ರುಚಿಯಾದಂಥ ಒಂದು ಖಾದ್ಯ ಪೆಸರೊಟ್ಟು ದೋಸೆ ರೆಡಿಯಾಗಿದೆ ತಿನ್ನೋದಕ್ಕೆ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ನೀವು ಮಾಡ್ಕೊಳ್ಳಿ, ತಿನ್ನಿ, ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಪ್ರೀತಿಯ ಸ್ನೇಹಿತರೆ, ಆಂಧ್ರ ಪ್ರದೇಶ ರಾಜ್ಯದ ಪ್ರಖ್ಯಾತ ಪೆಸರೊಟ್ಟು ದೋಸೆ ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ನೀವು ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೊಂದು ಆರೋಗ್ಯಕರವಾದ ಹಾಗೂ ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.